ಬೆಂಗಳೂರಿನ ನಗರದಲ್ಲಿ ಸಂಜೆ ಸಮಯದಲ್ಲಿ ಅಲ್ಲಿಯೇ ರಸ್ತೆ ಪಕ್ಕದಲ್ಲಿರುವ ಒಂದು ಪಾನಿಪುರಿ ಬಂಡಿಯ ಬಳಿ ಮಹಿಳೆಯೊಬ್ಬರು ನಿಂತಿದ್ದರು. ಆಕೆ ಮಾರ್ಕೆಟ್ಗೆ ಬಂದ ಸರ್ವೇ ಸಾಮಾನ್ಯ ಮಹಿಳೆಯ ಹಾಗೆ ಇದ್ದರು. ಆದರೆ ಆಕೆ ನಗರದ ಕಲೆಕ್ಟರ್ ಎಂದು ಅಲ್ಲಿರುವವರಿಗೆ ಯಾರಿಗೂ ಗೊತ್ತಿಲ್ಲ. ಪ್ರಜೆಗಳ ಸಮಸ್ಯೆಗಳನ್ನು ಅರಿಯಲು ಮತ್ತು ಅವರ ಜೀವನಗಳನ್ನು ಹತ್ತಿರದಿಂದ ಗಮನಿಸಲು ಮಾರುವೇಷದಲ್ಲಿ ಆಕೆ ಅಲ್ಲಿಗೆ ಬಂದಿದ್ದಾರೆ ಎಂದು ಯಾರಿಗೂ ಕೂಡ ಗೊತ್ತಿಲ್ಲ. ಇನ್ನು ಆ ಮೇಡಂ ಪಾನಿಪುರಿ ಬಂಡಿಯ ಬಳಿ ಹೋಗಿ, ಅಣ್ಣ ನನಗೆ ಪಾನಿಪುರಿ ಕೊಡಿ, ಒಂದು ಚೂರು ಖಾರ ಜಾಸ್ತಿ ಇರಲಿ ಎಂದು ಹೇಳುತ್ತಾರೆ. ಪಾನಿಪುರಿ ಮಾರುವ ವಕೀಲರು ನಗೆಯನ್ನು ಬೀರಿ ಓಕೆ ಮೇಡಂ ಎಂದು ಒಂದು ಚೂರು ಖಾರವಾಗಿಯೇ ಪಾನಿಪುರಿ ಕೊಡುತ್ತಾರೆ. ಪಾನಿಪುರಿ ತಿಂದ ಆಕೆ, ಅಣ್ಣ ಪಾನಿಪುರಿ ತುಂಬಾ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಕೊಡಿ ಎಂದು ಕೇಳುತ್ತಾರೆ. ಆಕೆ ಪಾನಿಪುರಿ ಮಾರುವವನ ಕಷ್ಟವನ್ನು ಮತ್ತು ಆತನ ನಿಷ್ಠೆಯನ್ನು ಗಮನಿಸುತ್ತಿದ್ದಾರೆ. ಆದರೆ ಅಷ್ಟರಲ್ಲಿ ಅಕಸ್ಮಾತಾಗಿ ಅಲ್ಲಿರುವ ವಾತಾವರಣ ಒಂದೇ ಸಾರಿಗೆ ಬದಲಾಯಿತು. ನಾಲ್ಕು ಜನ ಪೊಲೀಸರು ಬೈಕುಗಳಲ್ಲಿ ಅಲ್ಲಿಗೆ ಬರುತ್ತಾರೆ. ಅವರ ಯೂನಿಫಾರ್ಮ್ ಸಂಪೂರ್ಣ ಧೂಳಿನಿಂದ ಕೂಡಿದೆ. ಅವರ ಆಗಮನ ಅಲ್ಲಿದ್ದವರಿಗೆ ಭಯಂಕರವಾದ ರೌಡಿಗಳು ಬಂದ ಹಾಗೆ ಅನಿಸುತ್ತಿತ್ತು. ಆ ಪೊಲೀಸರಲ್ಲೊಬ್ಬರು ಪಾನಿಪುರಿ ಬಂಡಿಯ ಬಳಿ ಬಂದು, ಓಯ್, ಎಷ್ಟು ಸಾರಿ ಹೇಳಿಲ್ಲ ನಿನಗೆ ರಸ್ತೆ ಮೇಲೆ ಬಂಡಿ ಇಡಬೇಡ ಎಂದು. ಆದರೆ ನೀನು ಮಾತ್ರ ಕೇಳದೆ ಮತ್ತೆ ಮತ್ತೆ ಇಲ್ಲೇ ಇಡುತ್ತಿದ್ದೀಯಾ, ಎಷ್ಟು ಧೈರ್ಯ ನಿನಗೆ ಎಂದು ಪಾನಿಪುರಿ ಮಾರುವವರನ್ನು ಬಾಯಿಗೆ ಬಂದ ಹಾಗೆ ಬೈಯುತ್ತಾರೆ. ಆಗ ಪಾನಿಪುರಿ ಮಾರುವವ, ಸರ್ ನಾವು ತುಂಬಾ ಬಡವರು, ನಮ್ಮ ಕುಟುಂಬ ಪೋಷಣೆಗೆ ಪಾನಿಪುರಿ ಮಾರಲೇಬೇಕು, ದಯಮಾಡಿ ನಮ್ಮನ್ನು ಬಿಟ್ಟು ಬಿಡಿ ಸರ್ ಎಂದು ಎರಡು ಕೈಗಳನ್ನು ಜೋಡಿಸಿ ಅಳುತ್ತಾ ಬೇಡಿಕೊಳ್ಳುತ್ತಾರೆ. ಆದರೆ ಆ ಪೊಲೀಸ್ ಮಾತ್ರ ಅವರ ಮಾತನ್ನು ಕೇಳುವುದಕ್ಕೆ ರೆಡಿನೇ ಇಲ್ಲ. ಆತನು ಇನ್ನು ಮಾತು ಪೂರ್ತಿ ಮಾಡುವ ಮೊದಲೇ ಒಂದೇ ಬಾರಿಗೆ ತನ್ನ ಬೂಟು ಕಾಲಿನಿಂದ ಪಾನಿಪುರಿ ಬಂಡಿಯನ್ನು ಒದೆಯುತ್ತಾರೆ ಪೊಲೀಸ್. ಇದರಿಂದ ಬಂಡಿಯಲ್ಲಿದ್ದ ಪಾನಿಪುರಿಗಳೆಲ್ಲವೂ ರಸ್ತೆ ಪಾಲಾದವು. ಹಠಾತ್ತನೆ ನಡೆದ ಈ ಘಟನೆಯಿಂದ ಅಲ್ಲಿರುವ ಜನರೆಲ್ಲರೂ ಗುಂಪುಗೂಡಿದರು. ಆದರೆ ಯಾರೂ ಕೂಡ ಅವರನ್ನು ತಡೆಯುವ ಪ್ರಯತ್ನ ಮಾಡಲಿಲ್ಲ. ಮತ್ತೊಂದೆಡೆ ಅಲ್ಲಿಯೇ ಇದ್ದ ಮೇಡಂ ಮಾತ್ರ ಈ ದೃಶ್ಯವನ್ನು ನೋಡಿ ಜೋರಾಗಿ ಮಾತಾಡುತ್ತಾ, ಸರ್ ಇದೇನಿದು ನಿಮ್ಮ ಪದ್ಧತಿ ಸರಿಯಿಲ್ಲ. ಒಬ್ಬ ಬಡವನ ಹೊಟ್ಟೆ ಮೇಲೆ ಹೊಡೆಯುವುದು ಏಕೆ, ಇದೇನಾ ನಿಮ್ಮ ಡ್ಯೂಟಿ ಎಂದು ಪ್ರಶ್ನಿಸಿದರು. ಇದರಿಂದ ಪೊಲೀಸ್ ಆಕೆಯನ್ನು ಮೇಲಿಂದ ಕೆಳಗಿನವರೆಗೂ ದಿಟ್ಟಿಸಿ ನೋಡಿ ವ್ಯಂಗ್ಯವಾಗಿ ನಗುತ್ತಾ ಈ ರೀತಿ ಹೇಳುತ್ತಾರೆ, ಓಹೋ ಬಂದಿದ್ದಾಳೆ ನೋಡಿ ವಯ್ಯಾರಿ, ದೊಡ್ಡ ಸಮಾಜ ಸೇವಕಿ ಎಂದು ಹೇಳುತ್ತಾ, ಹೋ ಮೇಡಂ ಅಸಲು ನಮ್ಮ ಡ್ಯೂಟಿಯ ಬಗ್ಗೆ ಮಾತಾಡಲು ನೀವ್ಯಾರು, ಮೊದಲು ನೀವು ಮನೆಗೆ ಹೊರಡಿ. ಇದು ನಮಗೆ ಸಂಬಂಧಪಟ್ಟ ವ್ಯವಹಾರ, ಇದಕ್ಕೂ ನಿಮಗೂ ಯಾವುದೇ ಸಂಬಂಧವಿಲ್ಲ ಎಂದರು. ಆದರೆ ಆಕೆ ಎದೆಗುಂದಲಿಲ್ಲ. ಇನ್ನಷ್ಟು ಜೋರಾಗಿ, ಯಾವ ಕಾನೂನು ಹೇಳಿದೆ ಹೀಗೆ ಮಾಡಿ ಎಂದು, ಬಡವರ ಮೇಲೆ ಅಧಿಕಾರ ಚಲಾಯಿಸುವುದು ಯಾವ ನ್ಯಾಯ ಎಂದು ಕೇಳಿದರು. ಆಕೆ ಎದುರು ಮಾತಾಡಿದ್ದು ಪೊಲೀಸರಿಗೆ ಇಷ್ಟವಾಗಲಿಲ್ಲ. ಕೋಪ ಬಂದ ಪೊಲೀಸ್ ಆಕೆಯ ಕೆನ್ನೆಗೆ ಜೋರಾಗಿ ಬಾರಿಸುತ್ತಾರೆ. ಅಲ್ಲಿ ಸಂಪೂರ್ಣ ನಿಶಬ್ದ ಆವರಿಸಿತು. ಏಕೆಂದರೆ ಪೊಲೀಸರ ಹೊಡೆತಕ್ಕೆ ಜೋರಾಗಿ ಶಬ್ದ ಬಂದಿದೆ. ಅಲ್ಲದೆ ಆಕೆಯ ಕನ್ನಡಕ ನೆಲಕ್ಕೆ ಬಿದ್ದಿತು. ಆಕೆ ಕೆನ್ನೆ ಕೆಂಪಾಯಿತು. ಏಕಾಏಕಿ ಮಹಿಳೆಯ ಮೇಲೆ ಕೈ ಮಾಡಿದ್ದನ್ನು ಎಲ್ಲರೂ ನೋಡುತ್ತಾ ನಿಂತು ಬಿಟ್ಟರು.
ಆದರೆ ಪೊಲೀಸರು ಮಾತ್ರ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ನಮ್ಮನ್ನು ಪ್ರಶ್ನೆ ಮಾಡುವಷ್ಟು ಧೈರ್ಯವೇ ನಿನಗೆ, ನಡಿ ಸ್ಟೇಷನ್ಗೆ ಎಂದು ಆಕೆ ಕೈ ಹಿಡಿದು ಎಳೆಯಲು ಪ್ರಯತ್ನಿಸಿದರು. ಇನ್ನು ಆಗಲೇ ಆಕೆ ನಿಜ ಹೇಳಬೇಕೆಂದುಕೊಂಡರು. ಆದರೆ ಆಲೋಚಿಸಿದರು. ನಾನು ನಿಜ ಹೇಳಿದರೆ ಇವರು ಭಯವಿದ್ದು ಇಲ್ಲಿಂದ ಹೋಗಿಬಿಡುತ್ತಾರೆ. ಆದರೆ ಹಾಗಾಗಬಾರದು. ಇವರು ಇಲ್ಲಿ ಏನೇನು ದಾರುಣಗಳನ್ನು ಮಾಡುತ್ತಾರೆ ಎಂದು ನಾನು ತಿಳಿಯಬೇಕು ಎಂದು ಆಕೆ ಸುಮ್ಮನಿದ್ದರು. ಪೊಲೀಸರು ಆಕೆಗೆ ಬೇಡಿ ಹಾಕಿ ಜೀಪ್ ಹತ್ತಿಸಿದರು. ದಾರಿಯಲ್ಲಿ ಹೋಗಬೇಕಾದರೆ ಜೀಪಿನಲ್ಲಿ ಪೊಲೀಸರು ಮತ್ತಷ್ಟು ಆಕೆಯನ್ನು ಹೀಯಾಳಿಸುತ್ತಿದ್ದರು. ಈಕೆಯನ್ನು ನೋಡಿ ಯಾವುದೋ ದೊಡ್ಡ ಕುಟುಂಬದಿಂದ ಓಡಿ ಬಂದವಳಾಗಿದ್ದಾಳೆ, ಯಾವನೋ ಬಡವನ ಜೊತೆ ಬಂದಿರಬೇಕು, ಆದ್ದರಿಂದಲೇ ರಸ್ತೆ ಪಕ್ಕ ಪಾನಿಪುರಿ ತಿನ್ನುತ್ತಿದ್ದಳು, ನಮಗೆ ಕ್ಲಾಸ್ ಪೀಕತ್ತಾಳೆ, ಇವಳನ್ನು ಸ್ಟೇಷನ್ನಲ್ಲಿ ನೋಡಿಕೊಳ್ಳೋಣ ಎಂದು ಮಾತಾಡುತ್ತಿದ್ದರು. ಇನ್ನು ಸ್ಟೇಷನ್ಗೆ ಸೇರಿದ ಬಳಿಕ ಆಕೆಯನ್ನು ಲಾಕಪ್ ಅಲ್ಲಿ ಹಾಕಿದರು. ಈಗಾಗಲೇ ಅಲ್ಲಿ ಮಹಿಳಾ ಕೈದಿಗಳಿದ್ದಾರೆ. ಅವರಲ್ಲಿ ಒಬ್ಬಾಕೆ ಮಾತಾಡುತ್ತಾ ಅಕ್ಕ, ನಿಮ್ಮನ್ನೇಕೆ ಅರೆಸ್ಟ್ ಮಾಡಿದ್ದಾರೆ ಎಂದು ಕೇಳಿದಳು. ಆಗ ಮೇಡಂ ನಗುತ್ತಾ ಮೃದುವಾಗಿ ನ್ಯಾಯ ಮಾತಾಡಿದ್ದಕ್ಕೆ ಎಂದರು. ಒಂದು ವೇಳೆ ಈಗ ನಾನು ನಿಜ ಹೇಳಿದರೆ ನನ್ನನ್ನು ಬಿಟ್ಟು ಬಿಡುತ್ತಾರೆ. ಆದರೆ ಹಾಗಾಗಬಾರದು. ಪೊಲೀಸರು ಸಾಮಾನ್ಯ ಜನರ ಬಳಿ ಹೇಗೆ ವ್ಯವಹರಿಸುತ್ತಾರೆ ಎಂದು ತಮ್ಮ ಅಧಿಕಾರವನ್ನು ಹೇಗೆ ಬಳಸಿಕೊಳ್ಳುತ್ತಾರೆ ಎಂದು ತಿಳಿಯಬೇಕೆಂದು ಆಕೆ ಸತ್ಯ ಹೇಳಲಿಲ್ಲ. ಸ್ವಲ್ಪ ಸಮಯಕ್ಕೆ ಅಲ್ಲಿಗೆ ಪೊಲೀಸ್ ಇನ್ಸ್ಪೆಕ್ಟರ್ ಬಂದರು. ಆಕೆಯ ಕಡೆ ಕೋಪದಿಂದ ನೋಡುತ್ತಾ ಬಂದಿದ್ದಾಳೆ ನೋಡಿ ಮತ್ತೊಬ್ಬ ವೀರ ಮಹಿಳೆ, ದೊಡ್ಡ ಸಮಾಜೋದ್ಧಾರಕಿ, ಬಾ ಇಲ್ಲಿ ಸಹಿ ಹಾಕು, ನಾನು ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಬಂದಿದ್ದೇನೆ ಎಂದು ಒಪ್ಪಿಕೊಂಡು ಸಹಿ ಹಾಕು, ಇಲ್ಲವಾದರೆ ರಾತ್ರಿಯೆಲ್ಲ ಜೈಲಿನಲ್ಲಿ ಇರಬೇಕಾಗುತ್ತದೆ ಎಂದು ಹೆದರಿಸುತ್ತಾರೆ. ಆಗ ಆಕೆ ಇಲ್ಲ, ನಾನೇನು ತಪ್ಪು ಮಾಡಿಲ್ಲ, ನಾನೇಕೆ ಸಹಿ ಹಾಕಬೇಕು, ಹಾಕುವುದಿಲ್ಲ ಎಂದು ಧೈರ್ಯದಿಂದ ಹೇಳುತ್ತಾರೆ. ಇನ್ನಷ್ಟು ಕೋಪಿಸಿಕೊಂಡ ಇನ್ಸ್ಪೆಕ್ಟರ್ ಏನು ನಿನ್ನ ಧೈರ್ಯ, ಏಕೆಷ್ಟು ಹಠ ಎಂದು ಪಕ್ಕದಲ್ಲಿರುವ ಕಾನ್ಸ್ಟೇಬಲ್ನನ್ನು ಕರೆದು ಈಕೆಯನ್ನು ಒಳಗೆ ಕರೆದೊಯ್ದು ತಿಳಿ ಹೇಳು ಎಂದು ಹೇಳಿದರು. ನಿಧಾನವಾಗಿ ಪರಿಸ್ಥಿತಿ ಮತ್ತಷ್ಟು ಗಂಭೀರವಾಗಿ ಬದಲಾಗಿತ್ತು. ಕಲೆಕ್ಟರ್ ಗಬ್ಬುನಾಥ ಬೀರುತ್ತಿರುವ ಲಾಕಪ್ಪಲ್ಲಿ ಕುಳಿತಿದ್ದಾರೆ. ಲಾಕಪ್ಪಲ್ಲಿರುವ ಮತ್ತೊಬ್ಬ ಮಹಿಳೆ ಮಾತಾಡುತ್ತಾ ಈ ದೇಶದಲ್ಲಿ ಬಡವನ ದುಸ್ಥಿತಿಯ ಬಗ್ಗೆ ಚಿಂತಿಸುವ ನಾಥನೇ ಇಲ್ಲ. ಪೊಲೀಸರು ನಮ್ಮನ್ನು ಮನುಷ್ಯರ ಹಾಗೆ ನೋಡುವುದಿಲ್ಲ. ನೋಡಿ ಮೇಡಂ, ನಿಮ್ಮ ಬಳಿ ಹಣ ಅಥವಾ ನಿಮ್ಮ ಹಿಂದೆ ಯಾರಾದರೂ ದೊಡ್ಡವರು ಎನಿಸಿಕೊಂಡವರು ಇಲ್ಲದಿದ್ದರೆ ಈ ಪೊಲೀಸರು ನಿಮಗೆ ತುಂಬಾ ತೊಂದರೆ ಕೊಡುತ್ತಾರೆ ಎಂದು ಹೇಳಿದರು. ಇದರಿಂದ ಕಲೆಕ್ಟರ್ ಮೇಡಂ ತುಂಬಾ ಆಲೋಚಿಸುತ್ತಿದ್ದರು. ನಿಜವಾಗಿಯೂ ಈ ಪೊಲೀಸರು ಸಾಮಾನ್ಯ ಪ್ರಜೆಗಳ ಮೇಲೆ ಎಷ್ಟು ನೀಚವಾಗಿ ನಡೆದುಕೊಳ್ಳುತ್ತಾರೆ. ಆದರೂ ಕೂಡ ನಾನು ಯಾರೆಂದು ಹೇಳಬಾರದು ಎಂದು ಮನಸ್ಸಲ್ಲಿಯೇ ಅಂದುಕೊಂಡರು. ಸ್ವಲ್ಪ ಸಮಯದ ಬಳಿಕ ಆಕೆಯನ್ನು ಸ್ಟೇಷನ್ಗೆ ಎಳೆತಂದ ಇನ್ಸ್ಪೆಕ್ಟರ್ ಮತ್ತಿಬ್ಬರು ಕಾನ್ಸ್ಟೇಬಲ್ಗಳ ಜೊತೆ ಒಳಗೆ ಬಂದರು. ಆಕೆಯ ಕಡೆ ಕೋಪದಿಂದ ನೋಡುತ್ತಾ ಇನ್ನು ನಿನ್ನ ಕೊಬ್ಬು ಇಳಿಯಲಿಲ್ಲವೇ, ನಡಿ ಸಹಿ ಹಾಕು ಎನ್ನುತ್ತಾರೆ. ಆದರೆ ಆಕೆ ಒಂದು ಸಾರಿ ಹೇಳಿದರೆ ಅರ್ಥವಾಗುವುದಿಲ್ಲವೇ, ನಾನು ಯಾವತ್ತೂ ತಪ್ಪು ಮಾಡಿಲ್ಲ, ನಾನು ಸಹಿ ಹಾಕಲ್ಲ ಎಂದರು. ಈಗ ಇನ್ಸ್ಪೆಕ್ಟರ್ ಕೋಪ ನೆತ್ತಿಗೇರಿತು. ಪಕ್ಕದಲ್ಲಿರುವ ಕಾನ್ಸ್ಟೇಬಲ್ ಕಡೆ ಸನ್ನೆ ಮಾಡಿದರು. ತಕ್ಷಣವೇ ಅವರು ಆಕೆಯ ಜುಟ್ಟು ಹಿಡಿದು ಎಳೆದರು.
ಇನ್ಸ್ಪೆಕ್ಟರ್ ಮಾತಾಡುತ್ತಾ ಬಲವಂತವಾಗಿಯಾದರೂ ಸರಿ ಸಹಿ ಹಾಕಿಸಿ, ಇವಳು ತನ್ನನ್ನು ತಾನು ಯಾವುದೋ ಲೀಡರ್ ಎಂದು ಭಾವಿಸಿ ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದಾಳೆ ಎನ್ನುತ್ತಾರೆ. ಇನ್ನು ಕಲೆಕ್ಟರ್ ಎಲ್ಲವನ್ನೂ ಸಹಿಸಿಕೊಂಡು ಸುಮ್ಮನಿದ್ದಾರೆ. ಕಾನ್ಸ್ಟೇಬಲ್ ಮಾತಾಡುತ್ತಾ ಏನು ನ್ಯಾಯ ಬೇಕು ನಿನಗೆ, ಇಲ್ಲಿ ನಮ್ಮ ನ್ಯಾಯ ಬಿಟ್ಟರೆ ಮತ್ಯಾವ ನ್ಯಾಯವೂ ಇಲ್ಲ ಎಂದು ವ್ಯಂಗ್ಯವಾಗಿ ಹೇಳಿದರು. ಬಲವಂತವಾಗಿ ಸಹಿ ಹಾಕಿಸಲು ಪ್ರಯತ್ನಿಸಿದರು, ಆದರೆ ಸಾಧ್ಯವಾಗಲಿಲ್ಲ. ಆಗ ಇನ್ಸ್ಪೆಕ್ಟರ್ ಈಕೆ ಎಷ್ಟು ಹೇಳಿದರೂ ಕೇಳುತ್ತಿಲ್ಲ, ನಮ್ಮ ಸ್ಟೈಲಲ್ಲಿ ವಿಚಾರಿಸಿ ಎಂದಾಗ ಇಬ್ಬರು ಕಾನ್ಸ್ಟೇಬಲ್ ಬಲವಂತವಾಗಿ ಎಳೆದೊಯ್ದು ಸ್ಟೇಷನ್ ಹಿಂದಿರುವ ರೂಮ್ನೊಳಗೆ ಜೋರಾಗಿ ತಳ್ಳಿದರು. ಈಗಲಾದರೂ ಒಪ್ಪುತ್ತೀಯೋ ಇಲ್ಲ ನಮ್ಮ ಲಾಠಿಯ ರುಚಿ ತೋರಿಸಬೇಕೇ ಎಂದು ದರ್ಪದಿಂದ ಕೇಳಿದರು. ಆದರೆ ಮೇಡಂ ಯಾವುದಕ್ಕೂ ಹೆದರದೆ ಧೈರ್ಯವಾಗಿದ್ದಾರೆ. ಇನ್ನು ಅದೇ ಸಮಯಕ್ಕೆ ಹೊರಗಡೆಯಿಂದ ಯಾರೋ ಬಂದ ಹಾಗೆ ಅನಿಸಿತು. ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಅವರು ಒಳಗಡೆ ಬಂದವರೇ ಕೋಪದಿಂದ ಇಲ್ಲಿ ಏನಾಗುತ್ತಿದೆ ಎಂದು ಕೂಗಾಡಿದರು. ಆಗ ಅಲ್ಲಿದ್ದ ಇನ್ಸ್ಪೆಕ್ಟರ್ ಗಾಬರಿಯಿಂದ ಮಾತಾಡುತ್ತಾ ಸರ್, ಈಕೆ ನಮ್ಮನ್ನೇ ವಿರೋಧಿಸುತ್ತಿದ್ದಾಳೆ, ನಮ್ಮ ಕೆಲಸಕ್ಕೆ ಅಡ್ಡ ಬರುತ್ತಾಳೆ, ನಾನೊಬ್ಬಳೇ ದೇಶೋದ್ಧಾರಕಿ ಎನ್ನುವ ದರ್ಪ ಈಕೆಗಿದೆ ಎಂದು ಹೇಳಿದರು. ಇದೆಲ್ಲ ನಿಜವೇನಾ ಎಂದು ಆ ಅಧಿಕಾರಿ ಆ ಕಡೆ ನೋಡಿದರು. ಆಕೆ ನೇರವಾಗಿ ಆ ಅಧಿಕಾರಿ ಕಡೆ ನೋಡುತ್ತಾ ಸರ್, ನಿಮಗೆ ಕಾನೂನಿನ ಬಗ್ಗೆ ಗಮನ ಇದ್ದರೆ ನಿಮಗೆ ತಿಳಿದಿರುತ್ತದೆ, ಯಾವುದೇ ತಪ್ಪು ಮಾಡದಿರುವ ಮಹಿಳೆಯನ್ನು ಈ ರೀತಿ ಅವಾಚ್ಯ ಶಬ್ದಗಳಿಂದ ಬೈದು ಹಿಂಸೆ ಮಾಡುವುದು ಕಾನೂನು ಪ್ರಕಾರ ತಪ್ಪು ಎಂದು ನಿಮಗೆ ತಿಳಿದಿಲ್ಲವೇ ಎಂದು ಕೇಳಿದಳು. ಅಲ್ಲಿ ಕೆಲ ಸಮಯ ನಿಶಬ್ದವಾಗಿತ್ತು. ಅಧಿಕಾರಿ ಏನಾಯಿತು, ಈಕೆ ಏನು ಮಾಡಿದ್ದಾಳೆಂದು ಇನ್ಸ್ಪೆಕ್ಟರ್ ಕಡೆ ನೋಡಿದರು. ಸರ್, ನಾವು ಈಕೆಯನ್ನು ರಸ್ತೆ ಮೇಲೆ ಜಗಳ ಮಾಡಬೇಕಾದರೆ ಹಿಡಿದುಕೊಂಡೆವು. ಈಕೆ ಜನರನ್ನು ರೊಚ್ಚಿಗೆಬ್ಬಿಸಲು ಪ್ರಯತ್ನಿಸುತ್ತಿದ್ದಳು. ಅಲ್ಲದೆ ನಮ್ಮ ಕರ್ತವ್ಯಕ್ಕೂ ಕೂಡ ಅಡ್ಡಿಪಡಿಸುತ್ತಾಳೆ. ಆದ್ದರಿಂದಲೇ ಈಕೆಯನ್ನು ಅರೆಸ್ಟ್ ಮಾಡಬೇಕಾಗಿ ಬಂತು ಎಂದು ಹೇಳಿದರು. ಆಗ ಆ ಅಧಿಕಾರಿ ಒಂದು ಸಾರಿ ಒಳಗೆ ಇಣುಕಿ ನೋಡಿ ಜೋರಾಗಿ ನೀವು ಏನನ್ನು ನಿರೂಪಿಸಲು ಸಾಧ್ಯ ಆಗದಿದ್ದರೆ ಒಬ್ಬ ಮಹಿಳೆಯನ್ನು ಇಷ್ಟು ಗಂಟೆಗಳ ಕಾಲ ಏಕೆ ಇಲ್ಲಿರಿಸಿದ್ದೀರಿ, ಬಿಟ್ಟು ಬಿಡಿ ಎಂದು ಹೇಳಿದರು. ಇದರಿಂದ ಇನ್ಸ್ಪೆಕ್ಟರ್ ಮುಖ ಬದಲಾಗಿತ್ತು. ಆದರೆ ಮೇಲಿನ ಅಧಿಕಾರಿಗೆ ಎದುರು ಹೇಳಲಾಗದೆ ಓಕೆ ಎಂದರು. ಇನ್ನು ಪೊಲೀಸರು ತಮ್ಮ ಕೋಪ ತೀರಿಸಿಕೊಳ್ಳಲು ತುಂಬಾ ಕೊಳೆಯಾಗಿರುವ ಒಂದು ಬ್ಲಾಂಕೆಟ್ ಮತ್ತು ಅಳಿದುಳಿದ ಅನ್ನವನ್ನು ಆಕೆಗೆ ನೀಡುತ್ತಾರೆ. ಆದರೆ ಮೇಡಂ ಮಾತ್ರ ಕೋಪ ಬರುತ್ತಿದ್ದರೂ ಕೂಡ ಎಲ್ಲವನ್ನು ಸಹಿಸಿಕೊಂಡು ಪ್ರಶಾಂತವಾಗಿ ಕುಳಿತಿದ್ದಾರೆ. ಏಕೆಂದರೆ ಸರ್ವೇ ಸಾಮಾನ್ಯ ಪ್ರಜೆಗಳಿಗೆ ಎಂತಹ ನ್ಯಾಯ ಸಿಗುತ್ತದೆ ಎಂದು ತಿಳಿಯಬೇಕೆಂಬುದು ಆಕೆಯ ಮನದಾಳದ ಇಚ್ಛೆ. ಇನ್ನು ಮಾರನೇ ದಿನ ಬೆಳಗ್ಗೆ ಇನ್ಸ್ಪೆಕ್ಟರ್ ಒಳಗಡೆ ಬಂದರು. ನಿನ್ನ ಅದೃಷ್ಟ ಚೆನ್ನಾಗಿದೆ, ನಿನಗೋಸ್ಕರ ಯಾರೋ ಬಂದು ಬೇಲ್ ಮಂಜೂರು ಮಾಡಿಸಿದ್ದಾರೆ ಎಂದು ಹೇಳಿದರು. ಆಗ ಮೇಡಂ ಹೌದಾ, ಯಾರು ಎಂದಾಗ ಹೌದೌದು, ನಿಮ್ಮಂತಹ ದೇಶೋದ್ಧಾರಕರಿಗಾಗಿ ಯಾರೋ ಒಬ್ಬರು ಮೂರ್ಖರು ಬರುತ್ತಾರಲ್ಲವೇ ಎಂದು ವ್ಯಂಗ್ಯವಾಗಿ ಹೇಳಿದರು. ಈಗ ಮೇಡಂ ಹೊರಗಡೆ ಬಂದರು. ಅಲ್ಲಿ ಹೊರಗಡೆ ಒಬ್ಬ ಜರ್ನಲಿಸ್ಟ್ ಇದ್ದರು. ಅವರು ಮೇಡಂ ಬಗ್ಗೆ ವಿಷಯ ತಿಳಿದು ಆಕೆಗೆ ಆಸರೆಯಾಗಲು ಬಂದಿದ್ದಾರೆ. ಮೇಡಂ ನನ್ನು ನೋಡಿ ಏಕೆ ಮೇಡಂ ನಿಮ್ಮನ್ನು ಅರೆಸ್ಟ್ ಮಾಡಿದ್ದಾರೆ ಎಂದು ಕೇಳಿದರು. ಆಕೆ ಏನಿಲ್ಲ, ಕೇವಲ ಮಾನವೀಯತೆಯಿಂದ ಮಾತಾಡಿದ್ದಕ್ಕೆ ನನಗೆ ಈ ಶಿಕ್ಷೆ ಎಂದು ಕಿರುನಗೆಯಿಂದ ಉತ್ತರಿಸುತ್ತಾರೆ. ಈಗಲಾದರೂ ನಾನು ಯಾರು ಎಂಬುದನ್ನು ಹೇಳೋಣವೇ ಅಥವಾ ಇನ್ನು ಕಾದು ನೋಡೋಣವೇ ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತಿದ್ದ ಹಾಗೆಯೇ ಅಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಘಟನೆ ನಡೆಯಿತು. ಕೆಲವು ಮಂದಿ ಕೂಲಿ ಕಾರ್ಮಿಕರು ಕಂಪ್ಲೇಂಟ್ ಕೊಡಲು ಬಂದಿದ್ದಾರೆ. ಪೊಲೀಸರು ಅವರನ್ನು ಅವಮಾನಿಸಿ ಗದರಿಸುತ್ತಿದ್ದಾರೆ. ಮೇಡಂ ನೋಡುತ್ತಾ ನಿಂತಿದ್ದಾರೆ. ಅಲ್ಲಿ ಒಬ್ಬ ಹಿರಿಯಾಕೆ ಕಣ್ಣೀರಿಡುತ್ತಾ ಬೇಡುತ್ತಿದ್ದಾರೆ. ಸರ್, ನನ್ನ ಮಗ ಯಾವುದೇ ತಪ್ಪು ಮಾಡದಿದ್ದರೂ ಅರೆಸ್ಟ್ ಮಾಡಿದ್ದಾರೆ. ದಯಮಾಡಿ ನಮಗೆ ನ್ಯಾಯ ಮಾಡಿ ಎಂದು ಬೇಡುತ್ತಿದ್ದಾರೆ. ಆದರೆ ಪೊಲೀಸ್ ಆಕೆಯ ಮಾತುಗಳನ್ನು ಕೇಳಿಸಿಕೊಳ್ಳದೆ ಮರ್ಯಾದೆಯಿಂದ ಇಲ್ಲಿಂದ ಹೊರಡು. ಇಲ್ಲವಾದರೆ ನಿನ್ನನ್ನು ಒಳಗಡೆ ಹಾಕುತ್ತೇವೆ ಎಂದು ಬೆದರಿಸುತ್ತಿದ್ದಾರೆ. ಅದನ್ನು ನೋಡುತ್ತಾ ನಿಂತಿದ್ದ ಮೇಡಂ ಬಳಿ ಪೊಲೀಸರೊಬ್ಬರು ನಡೆದುಕೊಂಡು ಬಂದು, ಏಯ್, ಇನ್ನು ಇಲ್ಲಿ ನೀನು ಏನು ಮಾಡುತ್ತಿದ್ದೀಯಾ? ಇನ್ನು ಯಾವ ನಾಟಕ ಮಾಡುತ್ತಿದೀಯಾ? ಹೊರಡು ಸಾಕು ಎಂದು ಜೋರಾಗಿ ಕಿರುಚಿದರು. ಆಗ ಮೇಡಂ ಮಾತಾಡುತ್ತಾ, ಸರ್ ಸಮಾಧಾನ. ಬೇಲ್ ಯಾರು ಕೊಟ್ಟರು? ನಿಮ್ಮ ಮಾವನೇನಾದರೂ ಕೊಟ್ಟಿದ್ದಾರಾ? ಇಲ್ಲವಲ್ಲ, ನಿಮಗೇಕೆ ಇಷ್ಟು ಉರಿ ಎಂದು ವ್ಯಂಗ್ಯವಾಗಿ ಉತ್ತರಿಸಿದಳು. ಪೊಲೀಸ್ ದರ್ಪದಿಂದಲೇ ನಗುತ್ತಿದ್ದರು. ಆಗ ಅಲ್ಲಿದ್ದ ಜರ್ನಲಿಸ್ಟ್ ಆಕೆಯನ್ನು ಪ್ರಶ್ನಿಸಲು ಶುರು ಮಾಡಿದರು. ಮೇಡಂ, ಯಾವ ಕಾರಣಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡಿದರು? ಪೊಲೀಸರು ನಿಮಗೆ ಅನ್ಯಾಯ ಮಾಡಿದರಾ ಎಂದು ಕೇಳಿದರು. ಆಗ ಆಕೆ ಕಿರುನಗೆ ಬೀರುತ್ತಾ ತನ್ನ ಫೋನ್ ತೆಗೆದು ಯಾರಿಗೋ ಕಾಲ್ ಮಾಡುತ್ತಾರೆ. ಇನ್ನು ಐದು ನಿಮಿಷದಲ್ಲಿ ನಮ್ಮ ಬೆಟಾಲಿಯನ್ ಪೂರ್ತಿ ಈ ಪೊಲೀಸ್ ಸ್ಟೇಷನ್ ಬಳಿ ಇರಬೇಕೆಂದು ಹೇಳಿದರು. ಇನ್ಸ್ಪೆಕ್ಟರ್ ಮುಖದಲ್ಲಿ ಗಾಬರಿ ಶುರುವಾಯಿತು. ಏನು ಬೆಟಾಲಿಯನ್ ಎನ್ನುತ್ತಿದ್ದಾಳೆ, ಈಕೆ ಯಾರಿರಬಹುದು ಎಂದು ಆ ಕಡೆ ಈ ಕಡೆ ಆಡುವಷ್ಟರಲ್ಲಿ ಸೈರನ್ ಮೊಳಗಿಸುತ್ತಾ ಕೆಲವು ವಾಹನಗಳು ಪೊಲೀಸ್ ಸ್ಟೇಷನ್ ಕಡೆ ಬಂದವು. ವಾಹನಗಳನ್ನು ನಿಲ್ಲಿಸಿ ಅದರಿಂದ ಇಳಿದ ಕೆಲವು ಅಧಿಕಾರಿಗಳು ಆಕೆಗೆ ಸಲ್ಯೂಟ್ ಮಾಡುತ್ತಾ, ಮೇಡಂ ಏನಾಯಿತು, ನೀವೇನಿಲ್ಲಿ, ಏನಾದರೂ ಸಮಸ್ಯೆಯಾ ಎಂದರು. ಆ ದೃಶ್ಯವನ್ನು ನೋಡಿದ ಪೊಲೀಸರು ಒಂದೇ ಬಾರಿಗೆ ಶಾಕ್ ಆದರು. ಕಲೆಕ್ಟರನ್ನು ಅರೆಸ್ಟ್ ಮಾಡುವ ಧೈರ್ಯ ಯಾರಿಗಿದೆ ಎಂದು ಯಾರೋ ಮಾತಾಡಿದ ಶಬ್ದಗಳು ಇನ್ಸ್ಪೆಕ್ಟರ್ ಕಿವಿಗೆ ಬಿದ್ದವು. ಇನ್ಸ್ಪೆಕ್ಟರ್ ಕೈಕಾಲುಗಳು ನಡುಗುತ್ತಿವೆ. ನಿನ್ನೆಯಿಂದ ಆಕೆಯ ಪರ ನಡೆದುಕೊಂಡ ರೀತಿಗೆ ಭಯ ಮತ್ತು ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ನಿಂತಿದ್ದಾರೆ. ಆಗ ಜರ್ನಲಿಸ್ಟ್ ಕ್ಯಾಮೆರಾ ಆನ್ ಮಾಡುತ್ತಾ, ಒಬ್ಬ ಜಿಲ್ಲಾ ಕಲೆಕ್ಟರನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು ಎಂದು ಪ್ರಶ್ನೆ ಮಾಡುತ್ತಾರೆ. ಇನ್ನು ದೀರ್ಘ ಉಸಿರಾಡಿದ ನಂತರ ಮೇಡಂ ಉತ್ತರಿಸುತ್ತಾರೆ, ನಿನ್ನೆಯಿಂದ ನಾನು ಕೂಡ ನೋಡುತ್ತಿದ್ದೇನೆ. ಪೊಲೀಸರ ಅಸಭ್ಯ ವರ್ತನೆಗಳು, ಕರ್ತವ್ಯದ ದುರುಪಯೋಗಗಳು ಮತ್ತು ಮಹಿಳೆಯರನ್ನು, ಸಾಮಾನ್ಯ ಬಡವರನ್ನು ಅವಮಾನಿಸುತ್ತಿರುವುದನ್ನು ಗಮನಿಸುತ್ತಿದ್ದೇನೆ. ಆದರೆ ಇನ್ನು ಮುಂದೆ ಇವರ ದೌರ್ಜನ್ಯಗಳು ಮುಂದುವರಿಯುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಆಗ ಇನ್ಸ್ಪೆಕ್ಟರ್ ಭಯದಿಂದ ನಡುಗುತ್ತಾ ಮೊಣಕಾಲೂರಿ, ತಪ್ಪು ಆಯಿತು ಮೇಡಂ, ಕ್ಷಮಿಸಿ, ನಮಗೆ ನಿಮ್ಮ ಬಗ್ಗೆ ತಿಳಿಯಲಿಲ್ಲ ಎಂದಾಗ ಆತನ ಮಾತುಗಳನ್ನು ಖಂಡಿಸುತ್ತಾ, ಸಾಮಾನ್ಯ ಮಹಿಳೆಯರಿಗೆ ಇದೇನಾ ನೀವು ಕೊಡಿಸುವ ನ್ಯಾಯ? ಕಲೆಕ್ಟರ್ ಎಂದು ತಿಳಿದರೆ ಒಂದು ನ್ಯಾಯ, ಸಾಮಾನ್ಯ ಜನರಿಗೆ ಒಂದು ನ್ಯಾಯನಾ ಎಂದು ಜೋರಾಗಿ ಕೇಳಿದರು. ಆಗ ಅಲ್ಲಿ ನಿಶಬ್ದ. ಪೊಲೀಸರು ಯಾರೂ ಮಾತಾಡುತ್ತಿಲ್ಲ. ತಪ್ಪಿತಸ್ಥರೆಂಬ ಮುಖಭಾವಗಳು ಅವರಲ್ಲಿದೆ. ತಕ್ಷಣವೇ ಮೇಡಂ ಯಾರಿಗೋ ಫೋನ್ ಮಾಡಿ ವಿಷಯ ಹೇಳಿ ಈ ಘಟನೆಯಲ್ಲಿ ಪಾಲ್ಗೊಂಡವರನ್ನು ಕೂಡಲೇ ಸಸ್ಪೆಂಡ್ ಮಾಡಿ. ಇನ್ನು ಮುಂದೆ ಈ ರೀತಿ ಘಟನೆಗಳು ಜಿಲ್ಲೆಯಲ್ಲಿ ಎಲ್ಲಿಯೂ ನಡೆಯಬಾರದೆಂದು ಎಚ್ಚರಿಕೆ ನೀಡಿದರು. ಇದು ಪೊಲೀಸರಿಗೆ ಒಂದು ಒಳ್ಳೆಯ ಗುಣಪಾಠವಾಗಿತ್ತು. ಅಲ್ಲಿದ್ದ ಪೊಲೀಸರು ಒಬ್ಬರ ಮುಖಗಳನ್ನೊಬ್ಬರು ನೋಡಿಕೊಂಡು ನಮ್ಮ ಕೆರಿಯರ್ ಹಾಳಾಗುತ್ತದೆ ಎಂದು ಭಾವಿಸಿ ತಕ್ಷಣವೇ ಆಕೆಯನ್ನು ಬೇಡಿಕೊಳ್ಳಲು ಶುರು ಮಾಡಿದರು.
ಆಗ ಆಕೆ ಏಕೆ ಕ್ಷಮಿಸಬೇಕು, ಇದೇನಾ ಸಾಮಾನ್ಯ ಜನರನ್ನು ನೀವು ನಡೆಸಿಕೊಳ್ಳುವ ರೀತಿ ಎಂದು ಕೇಳಿದರು. ಇನ್ಸ್ಪೆಕ್ಟರ್ ತಲೆ ತಗ್ಗಿಸಿಕೊಂಡು ನಿಂತಿದ್ದಾರೆ. ಅಷ್ಟೊತ್ತಿಗಾಗಲೇ ಅಲ್ಲಿ ಜನರ ಗುಂಪು ಸೇರಿತ್ತು. ಅಲ್ಲಿರುವವರೆಲ್ಲರೂ ಕುತೂಹಲದಿಂದಲೇ ನಿರೀಕ್ಷಿಸುತ್ತಿದ್ದಾರೆ. ಈ ಘಟನೆ ಈಗಾಗಲೇ ಮೀಡಿಯಾದಲ್ಲಿ ಲೀಕ್ ಆಗಿತ್ತು. ಕೆಲವರು ವಿಡಿಯೋ ಮಾಡುತ್ತಿದ್ದಾರೆ. ಮತ್ತೆ ಕಲೆಕ್ಟರ್ ಮೇಡಂ ಮಾತು ಮುಂದುವರಿಸುತ್ತಾ, ಕೇಳಿ, ಈ ಸ್ಟೇಷನ್ನಲ್ಲಿ ನಡೆಯುವ ಅವನೀತಿಗೆ ಪ್ರತಿಯೊಬ್ಬರೂ ಸಾಕ್ಷಿಯೇ. ಇವರು ನ್ಯಾಯ ಕೇಳಲು ಬಂದ ಮಹಿಳೆಯರನ್ನು ಬೈದು ಅವಮಾನಿಸಿ ಕಳುಹಿಸಿದರು. ಬಡ ಕಾರ್ಮಿಕರ ಕಂಪ್ಲೇಂಟ್ ತೆಗೆದುಕೊಳ್ಳಲಿಲ್ಲ. ಕಾರಣವೇ ಇಲ್ಲದೆ ನನ್ನನ್ನು ನಿನ್ನೆಯಿಂದ ಜೈಲಿನಲ್ಲಿ ಇರಿಸಿದ್ದಾರೆ. ಇದೇನಾ ನ್ಯಾಯ ಎಂದರೆ ಎಂದು ಪ್ರಶ್ನೆ ಮಾಡುತ್ತಿದ್ದರು. ಆಗ ಅಲ್ಲಿ ಹಿಂದೆ ನಿಂತಿದ್ದ ಕೆಲ ಸಾಮಾನ್ಯ ಜನರು ಮುಂದೆ ಬಂದು ತಮ್ಮ ಅಳಲನ್ನು ತೋಡಿಕೊಂಡರು. ಪೊಲೀಸ್ ನಮ್ಮ ಬಳಿ ಲಂಚ ಪಡೆಯುತ್ತಾರೆ ಎಂದು, ನಿರ್ದೋಷಿಗಳನ್ನು ಸುಳ್ಳು ಕೇಸುಗಳಲ್ಲಿ ಸಿಕ್ಕಿಸುತ್ತಾರೆ ಎಂದು, ಹೆಣ್ಣು ಮಕ್ಕಳನ್ನು ಗೌರವಿಸುವುದಿಲ್ಲ ಎಂದು ಮತ್ತು ಸುಖ ಸುಮ್ಮನೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾರೆ ಎಂದು, ಬಡವರಾದ ನಮಗೆ ನ್ಯಾಯ ಸಿಗುವುದಿಲ್ಲವೇ ಎಂದು ಕೇಳಿದರು. ಆಗ ಕಲೆಕ್ಟರ್ ತಾನು ಕರೆದಂತಹ ಅಧಿಕಾರಿಗಳನ್ನು ಅಲ್ಲಿಗೆ ಕರೆದು, ಇಲ್ಲಿರುವ ಬಾಧಿತರ ಕಂಪ್ಲೇಂಟ್ ತೆಗೆದುಕೊಳ್ಳಿ, ಅವರಿಗೆ ನ್ಯಾಯ ಸಿಗುವ ಹಾಗೆ ಕ್ರಮ ತೆಗೆದುಕೊಳ್ಳಿ, ಇನ್ನು ಮುಂದೆ ನಮ್ಮ ಜಿಲ್ಲೆಯಲ್ಲಿ ಯಾರು ಕೂಡ ನ್ಯಾಯ ಸಿಗಲಿಲ್ಲ ಎಂದು ಬಾಧೆ ಪಡಬಾರದೆಂದು ಆದೇಶ ನೀಡಿದರು. ತಕ್ಷಣವೇ ಆಕೆ ಉನ್ನತ ಅಧಿಕಾರಿಗಳಿಗೆ ಕರೆ ಮಾಡಿ, ಸರ್, ನಾನು ಈ ಜಿಲ್ಲೆಯ ಕಲೆಕ್ಟರ್, ನಾನೇ ಸ್ವತಃ ಪೊಲೀಸರ ಹಿಂಸೆಯನ್ನು ಅನುಭವಿಸಿದ್ದೇನೆ. ತಕ್ಷಣವೇ ಈ ಪೊಲೀಸ್ ಸ್ಟೇಷನ್ ಮೇಲೆ ವಿಚಾರಣೆ ನಡೆಸಿ ಸರಿಯಾದ ಕ್ರಮ ತೆಗೆದುಕೊಳ್ಳಬೇಕೆಂದು, ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವವರನ್ನು ಸಸ್ಪೆಂಡ್ ಮಾಡಬೇಕೆಂದು ಹೇಳಿದರು. ಇನ್ನು ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ಗಳ ಜೊತೆ ಈಗ ನಾವು ಏನು ಮಾಡುವುದು ಆಲೋಚಿಸಲು ಕೂಡ ಸಮಯವೇ ಇಲ್ಲ ಎಂದು ಮಾತಾಡಿಕೊಳ್ಳುತ್ತಿದ್ದರು. ಸ್ವಲ್ಪ ಸಮಯಕ್ಕಾಗಲೇ ಉನ್ನತ ಅಧಿಕಾರಿಗಳು ಅಲ್ಲಿಗೆ ಬಂದರು. ಅವರಿಗೆ ತಲೆಬಾಗಿ, ಮೇಡಂ, ಈ ಘಟನೆ ತುಂಬಾ ನಾಚಿಕೆಗೇಡು, ನಾವು ಸರಿಯಾದ ಕ್ರಮ ಜರುಗಿಸುತ್ತೇವೆ, ಕ್ಷಮಿಸಿ ಮೇಡಂ ಎಂದರು. ಆಗ ಕಲೆಕ್ಟರ್ ಮಾತಾಡುತ್ತಾ, ಜಿಲ್ಲೆಯಲ್ಲಿರುವ ಪ್ರತಿ ಸ್ಟೇಷನ್ಗಳಿಗೂ ಸಿಸಿಟಿವಿಗಳನ್ನು ಅಳವಡಿಸಿ, ಯಾರ ಮೇಲೆಯೂ ಕೂಡ ಅನ್ಯಾಯವಾಗಿ ಶಿಕ್ಷೆಯಾಗಬಾರದು, ಸಾಮಾನ್ಯ ಬಡ ಜನಗಳು ಹಿಂಸೆಗೆ ಗುರಿಯಾಗಬಾರದು, ನಾನೇ ಸ್ವತಃ ಬಂದು ಪರಿಶೀಲಿಸುತ್ತೇನೆ ಎಂದು ಆದೇಶ ನೀಡಿದರು. ಇನ್ಸ್ಪೆಕ್ಟರ್ ಕಡೆ ಅಸಹ್ಯವಾಗಿ ನೋಡುತ್ತಾ, ನಿಮ್ಮಂತಹವರಿಗೆ ಏಕೆ ಈ ಪೊಲೀಸ್ ಯೂನಿಫಾರ್ಮ್, ಇದನ್ನು ಧರಿಸುವ ಯೋಗ್ಯತೆ ನಿಮಗಿಲ್ಲ ಎಂದರು. ಆತ ಕಣ್ಣೀರು ಹಾಕುತ್ತಾ, ಕ್ಷಮಿಸಿ ಮೇಡಂ, ನನ್ನ ಕುಟುಂಬ ಬೀದಿಗೆ ಬರುತ್ತದೆ, ನನ್ನ ತಾಯಿ ಅನಾರೋಗ್ಯದಿಂದ ಇದ್ದಾರೆ ಎಂದರು. ಆದರೆ ಮೇಡಂ ಮುಖದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ನಿಧಾನವಾಗಿ ಮಾತಾಡುತ್ತಾ, ಏನು ನಿಮಗೆ ಮಾತ್ರ ಕುಟುಂಬವೇ, ಬಡವರಿಗಿಲ್ಲವೇ, ಅವರದು ಜೀವನವಲ್ಲವೇ ಎಂದು ಪ್ರಶ್ನಿಸಿದರು. ನಾಚಿಕೆಯಿಂದ ತಲೆ ತಗ್ಗಿಸಿದರು ಇನ್ಸ್ಪೆಕ್ಟರ್. ಆದರೆ ಈಗ ಏನು ಮಾಡಲಾಗುವುದಿಲ್ಲ. ಆಗ ಕಲೆಕ್ಟರ್ ಮೇಡಂ ಮೀಡಿಯಾ ಕಡೆ ನೋಡುತ್ತಾ, ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಪೊಲೀಸರು ರಕ್ಷಕರಾದರೆ ಗೌರವ ಸಿಗುತ್ತದೆ, ಆದರೆ ದೌರ್ಜನ್ಯ ಮಾಡಿದರೆ ಅವರೇ ಶಿಕ್ಷೆಗೆ ಗುರಿಯಾಗುತ್ತಾರೆ ಎಂದು ಎಚ್ಚರಿಕೆ ನೀಡಿದರು. ಇದು ಅಧಿಕಾರ ದುರುಪಯೋಗ ಪಡಿಸಿಕೊಳ್ಳುವ ಪೊಲೀಸರಿಗೆ ಗುಣಪಾಠವಾಗಿತ್ತು. ಇನ್ನು ಈ ಘಟನೆ ಎಲ್ಲ ಕಡೆಯೂ ವೈರಲ್ ಆಯಿತು. ಎಲ್ಲರೂ ಕಲೆಕ್ಟರ್ ಧೈರ್ಯಕ್ಕೆ ಮೆಚ್ಚುಗೆ ಸೂಚಿಸಿದರು. ಆತ್ಮೀಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching.